ಧಿಕ್ಕಾರ ಧಿಕ್ಕಾರ ಸಂಘಿ ಪೊಲೀಸ್ ಮನಸ್ಥಿತಿಗೆ ಧಿಕ್ಕಾರ. ಮುಸ್ಲಿಂ ದೇಶವೇ ಉಸಿರಾಗಿಸಿದ ಸಮಾಜ ವಿರೋಧಿ ಅಧಿಕಾರಿಯನ್ನು ಸೇವೆಯಿಂದ ಕಿತ್ತಾಕಿ.
ನಮ್ಮಲ್ಲಿ ಮುಸ್ಲಿಂ ಬೇರೆ ಹಿಂದೂ ಬೇರೆ ಅಂತ ಹೇಳಿಕೊಂಡು ಬೇರೆ ಬೇರೆ ಮಾಡ್ಲಿಕ್ಕೆ ಇರುವಂತದ್ದಲ್ಲ ಪೊಲೀಸ್ ಅಧಿಕಾರಿಗಳು.
ದಕ್ಷಿಣ ಕನ್ನಡ ಜಿಲ್ಲೆಯ ಪೊಲೀಸರು ಬಜರಂಗಿಗಳಿಗೆ ಗುಲಾಮರಾಗಿರುವಷ್ಟು ಯಾವ ದೇಶದ ಯಾವ ಪೊಲೀಸನವರು ಕೂಡ ಇಲ್ಲ ಅಂತ.
ಆ ಫೋರ್ ಒನ್ not seven ಹಾಕಿದ್ಯಾ ಅಧಿಕಾರಿಗಳಿಗೆ ನಾವು ಬಹಳ ನಯವೀನದಲ್ಲಿ ಕೇಳ್ತಾ ಇದ್ದೀನಿ, ಏನ್ರಿ ನೀವು ತಿಂತಾ ಇರೋದು? ನಿಮ್ಮ ಫ್ಯಾಮಿಲಿ ಚೆನ್ನಾಗಿರ್ಬೇಕಂದ್ರೆ, ನಿಮ್ಮ ಕುಟುಂಬ ಚೆನ್ನಾಗಿರ್ಬೇಕಂದ್ರೆ ಇದನ್ನು ಅಳವಡಿಸ್ಕೊಳ್ಳಿ. ನ್ಯಾಯ ಎಲ್ಲಿದೆ? ಯಾವ ಕೋಲೆ ಬರ್ಲಿ, ಯಾವ ಅಧಿಕಾರಿಗಳೇ ಬರ್ಲಿ, ನಾನು ಮಾಡುವಂತ ಕೆಲಸ ನನಗೆ ಒಂದು ಆತ್ಮವಿಶ್ವಾಸ ಬೇಕು. ನಾನು ಮಾಡುವಂತ ಕೆಲಸ ನನ್ನ ಅಧಿಕಾರಿಗಳ ತೃಪ್ತಿಯಲ್ಲ, ಮೇಲ್ಕಡೆ ನೋಡುವವನಿಗೆ ಒಂದು ತೃಪ್ತಿ ಆಗ್ಬೇಕು ಎಂಬ ನಿರ್ಧಾರ ತಗೊಂಡು ನೀವು ಮಾಡಿ.
ವಿಭಾಗದ ನಾಯಕರು ಅಂತ ಹೇಳಿ ಮುಸ್ಲಿಂ ಸಮುದಾಯದ ಮೇಲೆ ಸುಮೋಟ ಕೇಸ್ ಹಾಕಿದಾಗ ಕಮಿಷನರ್ ಬಳಿಗೆ ಹೋಗುತ್ತಾರೆ. ನಾನಿವರಲ್ಲಿ ಹೇಳುವಂತಹದ್ದು ನೀವು ಅರ್ಥ ಮಾಡಿಕೊಳ್ಬೇಕು. ಇವರೇ ಅಧಿಕಾರಕ್ಕೆ ತಂದು, ಇವರೇ ಹಗಲಿರುಳು ದುಡಿದು, ಇವರೇ ಅಧಿಕಾರಕ್ಕೆ ತಂದಿರುವಂತಹ ಸರ್ಕಾರಗಳಿರ್ಬೇಕಾದ್ರೆ ಯಾಕೆ ಇವರು ಕಮಿಷನರ್ಗೆ ಹೋಗಿ ಮನವಿಯನ್ನು ಸಲ್ಲಿಸಬೇಕು? ಯಾಕೆ ಕಮಿಷನರ್ ಹತ್ರ ಹೋಗಿ ಹೇಳ್ಬೇಕು, ನೀವು ಅವರ ಮೇಲೆ ಬೇಕಿದ್ರೆ ಕೇಸನ್ನ ಹಾಕಿ ಇದನ್ನ ದಯವಿಟ್ಟು ರದ್ದುಗೊಳಿಸಿ ಅಂತ ಹೇಳಿ ಯಾಕೆ ದಂಬಾಳು ಬೀಳ್ಬೇಕು? ದಕ್ಷಿಣ ಕನ್ನಡ ಜಿಲ್ಲೆಯ ಈ karnataka ರಾಜ್ಯದ ಮುಸಲ್ಮಾನರಿಗೆ ನಾನು ಹೇಳುವಂತಹದ್ದು, ಮುಂದಿನ ದಿನಗಳಲ್ಲಿ ಈ ದೇಶದಲ್ಲಿ ಯಾವುದೇ ಆಡಳಿತ ಬರಬಹುದು, ಬಿಜೆಪಿ ಬರಬಹುದು, ಇಂಡಿಯಾ ಒಕ್ಕೂಟ ಬರಬಹುದು, ಇವರು ಯಾರು ಬಂದರೂ ಕೂಡ ಇವರು ನಮ್ಮ ಪರವಾಗಿ ಮಾತಾಡುವುದಿಲ್ಲ. ಇವರಿಗೆ ಮಾತಾಡಿದ್ರೆ ಅವರ ಓಟು ಹೋಗುತ್ತದೆ ಅನ್ನುವಂತ ಭಯ ಇದೆ, ಅವರು ಅದಕ್ಕೆ ನಡುಕ್ತಾರೆ. ಅವರು ನಮ್ಮ ಪರವಾಗಿ ಮಾತನಾಡ್ಲಿಕ್ಕೆ ಬಿಡಿ, ನಮ್ಮ ಪರವಾಗಿ ಒಂದು ಕೆಲಸವನ್ನು ಮಾಡ್ಲಿಕ್ಕೆ ಅವರು ಮುಂದಾಗುವುದಿಲ್ಲ. ಯಾಕಂತ ಹೇಳಿದ್ರೆ ಇವರಿಗೆ ಕೇಶವ ಕೃಪದ ಭಯ ಇದೆ.
ನಾವು ಹೇಳ್ತಾ ಇರುವಂತದ್ದು ಈ ದೇಶದಲ್ಲಿ ಈ ಸಂವಿಧಾನದ ಪರವಾದಂತಹ ಆಡಳಿತ ಇಲ್ಲಿ ಆಗ್ಬೇಕು. ಇಲ್ಲಿ ಪೊಲೀಸ್ ಅಧಿಕಾರಿಗಳು ಕೂಡ ಅದೇ ರೀತಿ, ಇಲ್ಲಿ ಆಡಳಿತ ಮಾಡುವಂತಹ ಜನಪ್ರತಿನಿಧಿಗಳು ಕೂಡ ಅದೇ ರೀತಿ. ನೀವು ಹಾಕಿದಂತಹ ಕಾಕಿ ಯೂನಿಫಾರ್ಮ್ನ ಮೇಲೆ ನಮಗೆ ಗೌರವ ಇದೆ, ಅದು ಆ ಆ ಕಾಕಿಗೆ ಗೌರವ ನೀಡುವಂತ ಕೆಲಸ ಮಾಡಬೇಕು. ನಿಮಗೆ ಕೊಡುವಂತಹ ಭತ್ಯೆ, ಸಂಬಳ ಪ್ರತಿಯೊಂದು ಕೂಡ ಅದು ನಮ್ಮ ತೆರಿಗೆ ಹಣದಿಂದ ಕೊಡುವಂಥದ್ದು, ನಮ್ಮನ್ನು ರಕ್ಷಿಸಲಿಕ್ಕೆ ಬೇಕಾಗಿರುವಂಥದ್ದು. ನಮ್ಮಲ್ಲಿ ಮುಸ್ಲಿಂ ಬೇರೆ ಹಿಂದೂ ಬೇರೆ ಅಂತ ಹೇಳಿಕೊಂಡು ಬೇರೆ ಬೇರೆ ಮಾಡ್ಲಿಕ್ಕೆ ಇರುವಂತದ್ದಲ್ಲ ಪೊಲೀಸ್ ಅಧಿಕಾರಿಗಳು.
ದಕ್ಷಿಣ ಕನ್ನಡ ಜಿಲ್ಲೆಯ ಪೊಲೀಸರು ಬಜರಂಗಿಗಳಿಗೆ ಗುಲಾಮರಾಗಿರುವಷ್ಟು ಯಾವ ದೇಶದ ಯಾವ ಪೊಲೀಸನವರು ಕೂಡ ಇಲ್ಲ ಅಂತ.
ಇದು ಯಾಕೆ ಫ್ಯಾಕ್ಟ್ ಆಗಿ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಎಂಬತ್ತಾರನೇ ಇಸ್ವಿಯಲ್ಲಿ ನಾನು ಕೂಡ ಪೊಲೀಸ್ ಇಲಾಖೆ ಇದ್ದಂಥವನು. ರಾಮಕೃಷ್ಣ ಹೆಗಡೆ ಸರ್ಕಾರ ಇರುವಾಗ ಬಿ ರಾಜ್ಯ ಗೃಹಮಂತ್ರಿ ಆಗಿರ್ಬೇಕಾದ್ರೆ ಮಂಗಳ ಕಡೆಯಲ್ಲಿ ಮೆಡ್ಲ್ ಹೊಡೆದಂತ ವ್ಯಕ್ತಿ ನಾನು. ಇದು ಪೊಲೀಸ್ ನಮಗೆ ಅರ್ಥ ಆಗಿರ್ಬೇಕು. ಯಾರು ಕೂಡ ಯಾರಿಗೂ ಕೂಡ ಗುಲಾಮರಲ್ಲ. ಮಾನ್ಯ ಸಿದ್ದರಾಮಯ್ಯನವರೇ, ನೀವು ಬೂಟಾಟಿಕೆ ರಾಜಕಾರಣವನ್ನ ಮಾಡಬೇಡಿ. ಬಹಳಷ್ಟು ಗೌರವ ನಮಗೆ ಇದೆ. ಮಾನ್ಯ ಸಿದ್ದರಾಮಯ್ಯ ಮೇಲೆ ಬಹಳಷ್ಟು ಗೌರವ ಇದೆ. ನೀವು ಎಲ್ಲಾ ಸಮುದಾಯಗಳನ್ನು ಒಗ್ಗಟ್ಟಿನಿಂದ ಕರ್ಕೊಂಡು ಹೋಗ್ತೀರ ಅಂತ ಹೇಳಿ ಅನ್ನುವಂಥ ಭಾವನೆ ನಮಗೆ ಇತ್ತು. ಆದ್ರೆ ನೀವೊಂದು ಸಿ ಎಂ ಆಗಿರ್ಬೇಕಾದ್ರೆ ದಕ್ಷಿಣ ಜಿಲ್ಲೆ, ಉಡುಪಿ ಜಿಲ್ಲೆ ಮತ್ತೆ ಉತ್ತರ ಕನ್ನಡ ಇಲ್ಲಿ ಕೋಮುವಾದಿಗಳು ಇಷ್ಟೊಂದು ಎಡೆ ಎತ್ತಿ ನಿಲ್ತವೆ ಅಂತ ಹೇಳಿದ್ರೆ ಸರ್, ನಿಮ್ಮನ್ನ ಸಿ ಎಂ ಅಂತ ಕರೀಲಿಕ್ಕೆ ಆಗುತ್ತೆ ನಮ್ಗೆ?